ಅಂಚೆ ಕಚೇರಿ Ummathur, pin code five seven one three one six. ಉಮತ್ತೂರಿನಲ್ಲಿರುವಂತಹ ಭುಜಂಗೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದೊಂದು ಪ್ರಾಚೀನ ಕಾಲದ ದೇವಸ್ಥಾನ. ನವಲಿಂಗಗಳಿಗೆ ಹೋಗ್ಬೇಕಾದ್ರೆ ಆನೆಗಳ ಮೆಟ್ಟಿಲು, ಆನೆಗಳು ಸ್ವಾಗತ ಮಾಡುತ್ತೆ ಎರಡೂ ಕಡೆ. ಬ್ರಹ್ಮ ಪಿಶಾಚಿ ಬಗ್ಗೆ ಸ್ವಲ್ಪ ಹೇಳ್ಕೊಡಿ ನಮ್ಗೆ.
ಅದನ್ನ.
ನಮಸ್ಕಾರ ದೊಡ್ಡವ್ರಿಗೆ, ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಲ್ಲಿ ಶುರು ಮಾಡ್ತಾ ಇದ್ದೀನಿ, ಹೇಗೆ ಶುರು ಮಾಡ್ತಾ ಇದ್ದೀನಿ, ಏನೆಲ್ಲ ಮಾಡ್ತೀನಿ, ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹಾಗೆ ನಾನಿವತ್ತು ಎಲ್ಲಿದ್ದೀನಿ ಅನ್ನೋದನ್ನೇ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಹಾಗೆ ವಿಡಿಯೋ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ಅಂಚೆ ಕಚೇರಿ Ummathur, pin code five seven one three one six. Ummathur entry ಆಗಿದ ತಕ್ಷಣ ನಮಗ್ ಸಿಗುವಂಥದ್ದು ಶ್ರೀ ಕೊಟ್ಟೂರು ಬಸವೇಶ್ವರ ಸ್ವಾಮಿ ದೇವಸ್ಥಾನ. ಇದು ಊರಿನ ಹೊರಭಾಗದಲ್ಲಿದೆ. ಹಾಗೆ ಆ, ನೀವೇನಾರು ಊರು ಎಂಟ್ರಿ ಆಗ್ತಾ ಇದ್ರೆ ಮೊದಲನೇದಾಗೆ ಸಿಗುತ್ತೆ. ಇಲ್ಲಿ ನೋಡಿ, ಇದೇ ಶ್ರೀ ಕೊಟ್ಟೂರು ಬಸವೇಶ್ವರ ಸ್ವಾಮಿ ದೇವಸ್ಥಾನ. ಸದ್ಯಕ್ಕೆ ದೇವಸ್ಥಾನದ ಗೇಟ್ ಹಾಕಿದ್ದಾರೆ, ಕ್ಲೋಸ್ ಮಾಡಿದ್ದಾರೆ ದೇವಸ್ಥಾನನ. ಆ, ಹಾಗೆ ಪಕ್ಕದಲ್ಲಿ ಬಸವೇಶ್ವರರ ಪುತ್ಥಳಿಯನ್ನ ನಿರ್ಮಿಸಿದ್ದಾರೆ. ಇವಾಗಷ್ಟೇ ರೀಸೆಂಟಾಗಿ ನಿರ್ಮಿಸಿರುವಂತ ಪುತ್ಥಳಿ ಇದು. ಒಂದು ಎರಡು ವರ್ಷ ಆಗಿರ್ಬೋದು ಅಂತ ಅನ್ಕೊಂಡಿದ್ದೀನಿ. ಬನ್ನಿ, ಇಲ್ಲಿಂದ ಊರಿನ ಒಳಗಡೆ ನಮ್ಮ ಎಂಟ್ರಿ ಬೆಳೆಸೋಣ. ಹೇಗಿದೆ ಊರು ಮತ್ತೆ ಏನೆಲ್ಲ ಇದೆ ಎಲ್ಲನೂ ಇಲ್ಲಿ ಹೋಗ್ತಾ ತೋರಿಸ್ತೀನಿ. ನೀವೇನಾರ ಊರಿಗೆ ಎಂಟ್ರಿ ಆಗಿದ ತಕ್ಷಣ ನಿಮ್ಗೆ ಸಿಗೋದು ಏನಾರೋ ಬೈಕಲ್ಲಿ ಪೆಟ್ರೋಲ್ ಇಲ್ಲ, ಕಾರಲ್ಲಿ ಪೆಟ್ರೋಲ್ ಇಲ್ಲ ಅಂದರೆ ಮೊದಲನೇದಾಗಿ ಏನು ಯೋಚನೆ ಮಾಡೋಂಗಿಲ್ಲ. ಊರು ಎಂಟ್ರಿ ಆಗಿದ ತಕ್ಷಣ ಪೆಟ್ರೋಲ್ ಬಂಕ್ ಸಿಗುತ್ತೆ. ಹಾಗೆ ಪೆಟ್ರೋಲ್ ಹಾಕಿಸ್ಕೊಂಡು ಮುಂದೆ ಹೋಗ್ಬೋದು. ಇದು ನಾವು ನಿಂತಿರುವಂಥದ್ದು ಉಮ್ಮತ್ತೂರು ಸಂತೆಮರಳಿ ಮತ್ತು ನಂಜನಗೂಡು ಹೋಗುವಂಥ ಮೇನ್ ರೋಡ್ ಇದು. ನಾನು ಹೋಗ್ತಾ ಇರುವಂಥ ಈ ಊರಲ್ಲಿ ಸಿಕ್ಕಾಪಟ್ಟೆ ದೇವಸ್ಥಾನಗಳಿದಾವೆ. ಆವಾಗಲೇ ನೋಡಿದ್ರಿ, ಊರು ಎಂಟ್ರಿ ಆಗಿದ ತಕ್ಷಣ ಒಂದು ದೇವಸ್ಥಾನ ನೋಡಿದ್ರಿ. ಹಾಗೆ ಇಲ್ಲೊಂದು ದೇವಸ್ಥಾನ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಮೊದಲೆಲ್ಲ ದೇವಸ್ಥಾನಗಳನ್ನ ಏನಕ್ಕೆ ಮಾಡ್ತಾ ಇದ್ರು ಗೊತ್ತಾ? ಒಂದು ಮಾರ್ಕೆಟಿಂಗ್ ಪರ್ಪಸ್ಗೋಸ್ಕರ ಒಂದು ದೇವಸ್ಥಾನನ ಮಾಡ್ತಾ ಇದ್ರು. ಅಲ್ಲಿ ಒಂದು ಊರಲ್ಲಿ ಒಂದು ದೇವಸ್ಥಾನ ಮಾಡಿದ್ರೆ ವರ್ಷಕ್ಕೆ ಒಂದು ಅಥವಾ ಎರಡು ಹಬ್ಬಗಳು ನಡೀತಾ ಇತ್ತು. ಹಾಗೆ ಸುತ್ತಮುತ್ತಲಿನ ಜನರು ಅಲ್ಲಿ ಸೇರಿ ವ್ಯಾಪಾರ ವಹಿವಾಟುಗಳನ್ನ ನಡೆಸ್ತಾ ಇದ್ರು. ಇಲ್ಲಿ ನೋಡಿ, ಆ, ಊರಿನ ಬ್ಯಾಂಕು, ಹಾಗೆ ಊರು ಎಂಟ್ರಿ ಆಗಿದ್ದೀನಿ. ಹಾ, ಎಲ್ಲಿ ಹೇಳ್ತಾ ಇದ್ದೆ, ಆ, ವ್ಯಾಪಾರ ವಹಿವಾಟುಗಳನ್ನ ನಡೆಸ್ತಾ ಇದ್ರು ರಾಜರು. ಆ ಕಾಲದಲ್ಲೆಲ್ಲ ರಾಜರ ಆಳ್ವಿಕೆ ಇರ್ತಾ ಇತ್ತು. ಅವಾಗ ದೇವಸ್ಥಾನನ ನಿರ್ಮಿಸಿದಾಗ, ಹಬ್ಬ ಮಾಡ್ತಿದಾಗ ತುಂಬಾ ಜನಗಳಿಗೆ ಒಂದಷ್ಟು ಕೆಲ್ಸಗಳು ಸಿಗ್ತಾ ಇತ್ತು, ಒಂದಷ್ಟು ವ್ಯಾಪಾರಗಳಾಗ್ತಾ ಇತ್ತು. ಅದರಿಂದ ರಾಜ್ಯಕ್ಕೆ ತೆರಿಗೆ ಸಹ ಬರ್ತಾ ಇತ್ತು. ಇವಾಗ ಉಮ್ಮತ್ತೂರಲ್ಲೂ ಕೂಡ ಅದೇ ತರ ದೇವಸ್ಥಾನಗಳನ್ನ ನೀವು ನೋಡ್ತಾ ಇದ್ದೀರಾ. ರಂಗನಾಥ ಸ್ವಾಮಿ ದೇವಸ್ಥಾನ ತುಂಬಾ ಇತಿಹಾಸ ಇರುವಂತ ಪ್ರಾಚೀನ ಕಾಲದ ದೇವಸ್ಥಾನ. ಊರ ಎಂಟ್ರಿ ಆದೆ. ಊರಲ್ಲಿ ನೋಡಿ ಎಷ್ಟು ಜನ ಆರಾಮಾಗಿ ಕೂತಿದ್ದಾರೆ.
ನಾನಿವತ್ತು ಆಲ್ಮೋಸ್ಟ್ ಉಮ್ಮತ್ತೂರಲ್ಲಿ ಇರುವಂತ ದೇವಸ್ಥಾನಗಳ ಬಗ್ಗೆ ಕವರ್ ಮಾಡ್ತೀನಿ. ಹಾಗೆ ಇಲ್ಲಿ ಒಂದು ಕೆರೆ ಇದೆ, ಅದ್ರ ಬಗ್ಗೆನೂ ಕೂಡ ನಿಮ್ಗೆ ಕೊನೆಯಲ್ಲಿ ತಿಳಿಸ್ತೀನಿ. ಉಮ್ಮತ್ತೂರು ಈ ಊರಲ್ಲಿ ಮೇನ್ ಬೇಸಿಕ್ ಏನಪ್ಪಾ ಈ ಊರಿನ ಮೂಲ ಆದಾಯ ಅಂದ್ರೆ ಕೃಷಿ. ಹಾಗೆ ಮತ್ತೆ ಈ ತರ ಸಣ್ಣ ಪುಟ್ಟ ಕೆಲಸಗಳು ಈ ಊರಿನ ಆರ್ಥಿಕ ಬಲಕ್ಕೆ ಸಪೋರ್ಟ್ ಆಗಿದೆ. ನಾನಿವತ್ತು ಉಮತ್ತೂರಿನಲ್ಲಿರುವಂತಹ ಭುಜಂಗೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದೊಂದು ಪ್ರಾಚೀನ ಕಾಲದ ದೇವಸ್ಥಾನ. ಹಾಗೆ ಉಮ್ಮತ್ತೂರು ಈ ಗ್ರಾಮ ಆ, ರಾಜರ ಕಾಲದಿಂದನೂ ಪ್ರಸಿದ್ಧವಾಗಿರುವಂತಹ ಊರು. ಹಾಗೆ ತುಂಬಾ ರಾಜರು ಆಳ್ವಿಕೆ ಮಾಡಿರುವಂತಹ ಊರಾಗಿದೆ. ಇಲ್ಲಿ ಸುಮಾರು ಪ್ರಾಚೀನ ಕಾಲದ ದೇವಸ್ಥಾನಗಳು ಈ ಊರಿನಲ್ಲಿದೆ. ಆ ಊರು ಈ ಊರಿನ ದೇವಸ್ಥಾನಗಳ ಪ್ರ- ಪರಿಚಯನ ನಾನಿವತ್ತು ಮಾಡ್ತಾ ಇದ್ದೀನಿ. ಬನ್ನಿ, ಈಗ ವಿಡಿಯೋ ಶುರು ಮಾಡೋಣ, ಮತ್ತೆ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ.
ಪರಿಚಯ ಅಂದರೆ ನಾನು ಸುಮಾರು ಉಮ್ಮತ್ತೂರು ಗ್ರಾಮ ಭುಜಂಗೇಶ್ವರ ಸ್ವಾಮಿ ದೇವಸ್ಥಾನ ಪೂಜೆ ಮಾಡೋದಕ್ಕೆ ನಾನು ಸುಮಾರು ವರ್ಷದಿಂದ ಇಲ್ಲೇ ಇದ್ದೀನಿ. ನಂದು ಸ್ವಂತ ಸ್ಥಳ ಮೂಡ್ಲಗ್ರಹಾರ. ಮೂಡ್ಲಗ್ರಹಾರದಿಂದ ಬಂದು ಪೂಜೆ ಮಾಡ್ತಾಯಿದ್ದೀನಿ. ಭುಜ ಶ್ರೀ ಭುಜಂಗೇಶ್ವರ ಸ್ವಾಮಿ ದೇವಸ್ಥಾನ ಅಂದರೆ ಸ್ವಯಂಭು, ಅಂದರೆ ಉದ್ಭವ ಆಗಿರ್ತಕ್ಕಂಥದ್ದು. ಆ ಉದ್ಭವಕ್ಕೆ ಪಾಯದೆಲ್ಲ ಮಾಡಿ ಶೃಂಗಾರ ಮಾಡಿ ಅದನ್ನು ಶ್ರೀ ಭುಜಂಗೇಶ್ವರ ಅಂತಂದು ಮಾಡ್ಕೊಂಡಿದ್ದಾರೆ. ಇಲ್ಲಿ ಸುಮಾರು ಉಮ್ಮತ್ತೂರಲ್ಲಿ ಸುಮಾರು ಲೆಕ್ಕನೇ ಇಲ್ಲ ಬೈ ದೇವಸ್ಥಾನಗಳಿಗೆ. ಹಂಗಾಗಿ ಇಲ್ಲಿ ಒಂದು ರಾಜರ ಕಾಲದಲ್ಲಿ ಆಗ್ತಕ್ಕಂಥ ದೇವಸ್ಥಾನ ಇದು.
ಯಾವ ರಾಜರ ಕಾಲದಲ್ಲಿ? ಚೋಳರ ಕಾಲದಲ್ಲಿ ಅಂತ ಇತಿಹಾಸ ಇದೆ.
ಚೋಳರ ಕಾಲದಲ್ಲಿ ಇದೆಲ್ಲ ಚೋಳರ ಇದೆ ದೇವಸ್ಥಾನ.
ರಂಗರಾಯ ಭುಜರಂಗರಾಯ
ರಂಗರಾಯ ಭುಜಂಗರಾಯ ಅಂತಂದ್ರೆ ಇಲ್ಲೊಬ್ರು ದೇವಸ್ಥಾನ ಇದೆ ದೇವರು ರಾಜರ ಕಾಲದಲ್ಲಿ.
ಪಾಳ್ಯಗಾರರು.
ಅಂದ್ರೆ ಇದೇನಾಗಿದೆ ಅಂತಂದ್ರೆ ಒಬ್ಬ ರಾಜನಿಗೆ ಬ್ರಹ್ಮ ಪಿಚಾಚಿ ಅನ್ನೋದೊಂದು ಅಂಟ್ಕೊಂಡಿರುತ್ತೆ. ಅದು ಅವನೇನ್ ಮಾಡಿರ್ತಾನೆ ಅಂತಂದ್ರೆ ಯಾರೋ ಒಬ್ಬರು ಶಾಸ್ತ್ರ ಕೇಳಿದಾಗ ಅವನು ಏನ್ ಮಾಡಿರ್ತಾನೆ ಅಂದ್ರೆ ಒಂದು ಈಶ್ವರನ ದೇವಸ್ಥಾನ ಕಟ್ಟು ಅಂತ ಒಂದು ಹೇಳಿರ್ತಾರೆ. ಅವಾಗ ಏನ್ ಮಾಡಿರ್ತಾನೆ ಅಂತಂದ್ರೆ ಈಶ್ವರನ ದೇವಸ್ಥಾನ ಕಟ್ಟಿಸ್ತಾರೆ ಕಟ್ಟಿಸಿರ್ತಾರೆ. ಕಟ್ಟಿಸಿದಾಗ ಏನಾಗುತ್ತೆ ಅಂದ್ರೆ ಅವನಿಗೆ ಶಿವರಾತ್ರಿಯಲ್ಲಿ ನಾವು ನಾಲ್ಕು ಐದು ಜಾವ ಅಭಿಷೇಕ ಮಾಡ್ತೀವಿ. ಐದು ಜಾವ ಉತ್ಸವ ಆದ್ಮೇಲೆ ಅಮಾವಾಸ್ಯೆ ಆಗೋಗುತ್ತೆ. ಶಿವರಾತ್ರಿ ಬೆಳಗ್ಗೆ ಅಮಾವಾಸ್ಯೆ ಆಗುತ್ತೆ. ಹಾಗಾಗಿ ಬೆಳಗಿನ ಜಾವ ಆರು ಗಂಟೆಯಲ್ಲಿ ನಾವು ಉತ್ತರ ಬಾಗಿಲು ತೆಗಿತೀವಿ. ಉತ್ತರ ಬಾಗಿಲಲ್ಲಿ ತೆಗೆದಾಗ ಅದು ಉತ್ಸವನ ಉತ್ಸವ ಆಗುತ್ತೆ. ಊರು ಸುತ್ತ ಉತ್ಸವ ಆಗಿ ಬಂದು ಒಳಗಡೆ ಸೇರ್ತಾನೆ. ಆವಾಗ ಬ್ರಹ್ಮ ಪಿಶಾಚಿ ಏನು ಹೇಳುತ್ತೆ ಅಂತಂದ್ರೆ, ನೀನು ಒಳಗಡೆ ಹೊರಟೋದಿಲ್ಲ, ನನಗೆ ನಿಂತು ಇದು ಮಾಡೋದು ಹೆಂಗೆ ಅಂದ್ಬಿಟ್ಟು ಅದು ಕೇಳ್ತಾರೆ. ಕೇಳಿದಾಗ ಏನಂತಾರೆ, ನೀನು ಅಲ್ಲಿ ಕೂತಿರು ಅಂದ್ಬಿಟ್ಟು ಆ ಗರುಡಗಂಬದ ಮೇಲೆ ಕೈ ಕಟ್ಕೊಂಡು ಕೂತಿದ್ದೆ. ಅದೇ ಬ್ರಹ್ಮ ಪಿಶಾಚಿ. ಅಂದ್ರೆ ಒಬ್ಬ ರಾಜನಿಗೆ ಬ್ರಹ್ಮ ಪಿಶಾಚಿ ಅಂಟ್ಕೊಂಡಿರುತ್ತೆ.
ಅದು ಏನಾಗುತ್ತೆ ಅಂದರೆ ಅದು ಅವನನ್ನು ಬಿಡಬೇಕಲ್ಲ ಅಮಾವಾಸ್ಯೆ ದಿವಸ. ಅದಕ್ಕೆ ಏನು ಮಾಡ್ತಾರೆ, ಗ್ರಾಮದವರೆಲ್ಲ ಬರ್ತಾರೆ ಅವತ್ತಿಗೆ ಬೆಳಗ್ಗೆ ಟೈಮಲ್ಲಿ ಪೂಜೆ ಮಾಡಿಸಿ, ನಾವು ಲಿಂಗಸಾಲಲ್ಲಿ ಇಟ್ಕೊಂಡಿರ್ತೀವಿ, ಪೂಜೆ ಮಾಡಿಸ್ಕೊಂಡು ಮತ್ತು ಪೂಜೆ ಮಾಡಾದ್ಮೇಲೆ ಆ ಕೈಲಾಸ ಬಾಗಿಲು ಒಂದು ತೆಗಿತೀವಿ. ಅಲ್ಲಿಗೇನು ಪೂಜೆ ಗೀಜೆ ಅದೆಲ್ಲ ಮಾಡಿ ಬಾಗಿಲು ತೆಗಿತೀವಿ. ಬಾಗಿಲು ತೆಗೆದಾಗ ಅದು ಅವರನ್ನು ಫಸ್ಟು ಈ ಸ್ವಾಮಿ ನುಗ್ತಾರೆ. ಸ್ವಾಮಿ ನುಗ್ಗಿದ್ಮೇಲೆ ಎಲ್ಲ ಎಲ್ಲ ಜನಾಂಗದವರು, ಲಿಂಗಾಯತರು, ನಾ ಯಾವ ಜನ ಇರ್ತಾರೆ ಅವರೆಲ್ಲ ನುಗ್ಗಿ ಹೋಗ್ತಾರೆ. ಆ ಹೊತ್ತಿಗೆ ಅವ್ರಿಗೇನು ಎಂಟ್ಕೊಂಡಿರುತ್ತೋ ಬ್ರಹ್ಮಪ್ರಿಯ ಏನೋ ಮನ ಮನಸ್ಸಲ್ಲಿ ಮ ಮೇಂಡಲ್ಲಿ ಏನಿರುತ್ತೋ, ನಾವು ಈ ದೇವಸ್ಥಾನದ ಒಳಗಡೆ ಇಲ್ಲಿಂದ ಹೋಗಿ ನುಗ್ಗಿ ಹೋದ್ರೆ ನಮಗೆ ಇದು ಇದು ಕಮ್ಮಿ ಆಗುತ್ತೆ ಏನೋ, ನಮ್ಮ ಗ್ರಹ ಗ್ರಹಗತಿಗಳು ಕಮ್ಮಿ ಆಗುತ್ತೇನೋ ಅಂತಂತೇಳಿ ಅವ್ರು ಅವತ್ತಿನ ದಿವಸ ಬೆಳಗ್ಗೆ ಬಂದು ಪೂಜೆ ಮಾಡಿಸ್ಕೊಂಡು ಎಲ್ಲ ಕಡೆನೂ ಹೋಗ್ತಾರೆ.
ಯಾವ ದಿನ ನಡೆಯೋದು ಅದು?
ಅದು ಶಿವರಾತ್ರಿ, ಫೆಬ್ರವರಿಲಿ.
ಶಿವರಾತ್ರಿಗೆ. ಹ್ಮ್, ಫೆಬ್ರವರಿ ತಿಂಗಳಲ್ಲಿ.
ಹ್ಮ್ ಫೆಬ್ರವರಿ ತಿಂಗಳಲ್ಲಿ ನಡೆಯುತ್ತೆ.
ಈ ದೇವಸ್ಥಾನಕ್ಕೆ ಸುಮಾರು ಎಷ್ಟು ವರ್ಷದ ಇತಿಹಾಸ ಇರ್ಬೋದು?
ಇದು ಸುಮಾರು ಆರನೇ ಹದಿನೆಂಟನೇ ಶತಮಾನನೋ ಆರನೇ ಶತಮಾನನೋ ಗೊತ್ತಿಲ್ಲ ನನಗೆ, ನಮ್ಮ ತಂದೆಗೆ ಗೊತ್ತಿಲ್ಲ ಇದು.
ಆರುನೂರು ವರ್ಷ ಆಗ್ಬೋದು.
ಆರ್ನೂರು ಜಾಸ್ತಿನೇ ಜಾಸ್ತಿನೇ ಆಗಿದೆ ಅದು. ಚೋಳರಾಜರ ಕಾಲದಲ್ಲಿ ಒಬ್ಬ ರಾಜನ ಅಂತಂದ್ರೆ ನಾವು ಈ ಊರವರಲ್ಲ, ಅಂದ್ರೆ ಈ ಗ್ರಾಮದವ್ರು ಯಾರು ನಮ್ಮನ್ನು ತಂದು ಇರ್ಸ್ಕೊಂಡಿಲ್ಲ.
ಹ್ಮ್.
ಅಂದ್ರೆ ಒಬ್ಬ ರಾಜನ ಕಾಲದಲ್ಲಿ ಆಗ್ತಕ್ಕಂಥ ನಮ್ಮನ್ನ ಕರ್ಕೊಂಬಂದು ಬ್ರಾಹ್ಮಣನೇ ಬೇಕು ಈಶ್ವರನೇ ಅಂದ್ಬಿಟ್ಟು ಕರ್ಕೊಂಬಂದು ನಮ್ಮನ್ನ, ನಾವು ಹಿಂದೆ ಆಂಧ್ರದವರು, ನಾವು ನಮ್ಮ ತಂದೆ ತಾತನ ಕಾಲದಲ್ಲಿ ನಾವು ಆಂಧ್ರದವರು.
ಈ ದೇವಸ್ಥಾನದಲ್ಲಿ ವಿಶೇಷ ಪೂಜೆಗಳು ಯಾವ ಯಾವ ದಿನಗಳಲ್ಲಿ ನಡೆಯುತ್ತೆ?
ಯಾವ್ಯಾವ್ದಂದ್ರೆ ನವರಾತ್ರಿ,
ಹ್ಮ್.
ಅಮಾವಾಸ್ಯೆ
ಕಾರ್ತಿಕ್ ಮಾಸ, ಅಮಾವಾಸ್ಯೆ, ಕಾರ್ತಿಕ್ ಮಾಸ, ಮತ್ತೆ ಇದು ಬನ್ನಿ ಮಂಟಪಕ್ಕೆ ಹೋಗೋದು.
ಹ್ಮ್.
ನವರಾತ್ರಿ ಒಂಬತ್ತು ದಿವಸ ಒಂಬತ್ತು ಜನ ಇದ್ದಾರೆ, ಅಭಿಷೇಕ ಮಾಡಿಸ್ತಾರೆ. ಕೊನೆಯ ದಿವಸ ಗ್ರಾಮದವ್ರು ಸೇರ್ಕೊಂಡು ಉತ್ಸವ ಮಾಡಿಸ್ತಾರೆ.
ಬನ್ನಿ ಮರಕ್ಕೆ ದೇವರ
ಬನ್ನಿ ಮರಕ್ಕೆ ದೇವ್ರು ಹೋಗುತ್ತಲ್ಲ, ಮೈಸೂರಲ್ಲಿ ಏನು ನಡೆಯುತ್ತೆ ಅದೇ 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 ಕಾರ್ಯಕ್ರಮ ನಡೆಯುತ್ತೆ.
ಅದೇ ಕಾರ್ಯಕ್ರಮ ಇದೆ.
ಬೆಳಗ್ಗೆ ಬೆಳಗ್ಗೆನೆ ನಾನಿವತ್ತು ಉಮ್ಮತ್ತೂರು ಅನ್ನೋ ಒಂದು ಗ್ರಾಮಕ್ಕೆ ಬಂದೆ. ನಮ್ಮ ಪಕ್ಕದ ಊರು ಇದು. chamarajanagar ಜಿಲ್ಲೆ chamarajanagar ತಾಲೂಕಿನಲ್ಲಿರುವಂತ ಒಂದು ಹಳ್ಳಿ. ಆ ತುಂಬಾ ವರ್ಷಗಳ ಹಿಂದೆ ಇದು ಒಬ್ರು ಉಮ್ಮತ್ತೂರು ಒಂದು ರಾಜ್ಯದ ರಾಜಧಾನಿ ಕೂಡ ಆಗಿತ್ತು ಅಂತ ಒಂದು ಇತಿಹಾಸ ಇದೆ. ಅದ್ರ ಬಗ್ಗೆ ನಾನು ಸ್ವಲ್ಪ ಇನ್ನ ತಿಳ್ಕೊಂಡು ಮುಂದಿನ ವಿಡಿಯೋಗಳಲ್ಲಿ ಇದನ್ನ ತಿಳಿಸ್ತೀನಿ. ಹಾಗೆ ನಾನಿವತ್ತು ಉಮ್ಮತ್ತೂರಿನಲ್ಲಿ ಭುಜಂಗೇಶ್ವರ ಸ್ವಾಮಿ ದೇವಸ್ಥಾನದ ಒಳಗಡೆ ಬಂದಿದ್ದೀನಿ. ದೇವಸ್ಥಾನ ಮಾತ್ರ ತುಂಬಾ ಅದ್ಭುತವಾಗಿದೆ. ಪೂರ್ತಿ ಕಲ್ಲಿನಿಂದ ನಿರ್ಮಿತಿರುವ ನಿರ್ಮಿಸಿರುವಂತಹ ದೇವಸ್ಥಾನ ಇದು. ಆ ಇದು ಕೂಡ ಸುಮಾರು ಆರ್ನೂರು ವರ್ಷಗಳಿಗಿಂತ ಹಳೆಯದಾದ ಪ್ರಾಚೀನ ದೇವಸ್ಥಾನ ಇದು. ಈ ದೇವಸ್ಥಾನ ನೋಡಕ್ಕೆ ಕೂಡ ತುಂಬಾ ಸುಂದರವಾಗಿದೆ. ಹಾಗೆ ತುಂಬಾ ಇತಿಹಾಸನ ಈ ದೇವಸ್ಥಾನ ಒಳಗೊಂಡಿದೆ. ಇವಾಗ ನನಗೆ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಡಕ್ಕೆ ಊರಿನ ಗ್ರಾಮಸ್ಥರಿದ್ದಾರೆ. ಆ ಅವ್ರ ಪರಿಚಯ ಮಾಡ್ಕೊಡ್ತೀನಿ ಇವಾಗ. ಅವರು ಆಲ್ರೆಡಿ ಬಂದಿದ್ದಾರೆ ನಮ್ಗೆ ದೇವಸ್ಥಾನದ ಬಗ್ಗೆ ತಿಳ್ಸಕ್ಕೆ. ಬನ್ನಿ ಹೋಗೋಣ.
ಸರ್, ನಿಮ್ಮ ಹೆಸರು ಸರ್?
ಮಲ್ಲೇಶನ್.
ಮಲ್ಲೇಶ್ ಅಂತ. ಈಗ ಉಮ್ಮತ್ತೂರಲ್ಲಿ ಈ ತರ ದೇವಸ್ಥಾನಗಳು ತುಂಬಾ ಇದಾವೆ.
ಒಂದು ಭುಜಂಗೇಶ್ವರ ಇದು, ಅದು ರಂಗಸ್ವಾಮಿ.
ಹ್ಮ್. ಹ್ಮ್.
ಇದು ಸರ್ಕಾರಿ ಇದಕ್ಕೆ ಮುದ್ರಾಯಿ ಸೇರಿದೆ ಇದು.
ಮುಜರಾಯಿ ಸೇರಿದೆ.
ಇದು ಇದು ಅದು.
ಹ್ಮ್.
ಇನ್ನು ಆ ದೇವಸ್ಥಾನಗಳಲ್ಲಿ ಇನ್ನೂ ನಡೀತಾ ಇದೆ.
ಹ್ಮ್.
ಇದರಲ್ಲಿ ಶಿವಲಿಂಗಗಳು ಇದು ಲಾಸ್ಟ್ ಇಲ್ಲಿಂದ ಸ್ಟಾರ್ಟ್ ಲಿಂಗಗಳು.
ಹಾ.
ಅದು ಉರ್ಕಾತೇಶ್ವರಿ ದೇವಸ್ಥಾನ ಮಧ್ಯೆ ಒಂದು ಒಳಗಡೆ ಅದ, ಅದು ಅಲ್ಲಿಗೆ ಹೋಗೋ.
ಹಾ. ಹ್ಮ್.
ಆ ಶಿವರಾತ್ರಿ ತಿಂಗ ಮಾತ್ರ ಆ ಬಾಗಿಲು ತೆಗೆಯೋದು.
ಹ್ಮ್.
ಈ ದಸರಾ ಟೈಮ್ಗೆ ಅದು ಸ್ವರ್ಗದ ಬಾಗಿಲು ಅಂತ ಅದು.
ಹಾ.
ಆವಾಗ ಬ್ರಹ್ಮ ದೇವಸ್ಥಾನ ಕಡಲದ.
ಹ್ಮ್.
ಆ ಬ್ರಹ್ಮ ಇದಾದಾಗ ಆ ದೇವಸ್ಥಾನದ ಬಾಗಿಲು ಲಾಸ್ಟಲ್ಲಿ ತೆಗೆಯೋದು.
ಹಾ.
ವರ್ಷದಲ್ಲಿ ಒಂದೇ ದಿನ, ಮಧ್ಯೆ ತೆಗೆಯಿಲ್ಲ.
ವರ್ಷದಲ್ಲಿ ಒಂದೇ ದಿನ ತೆಗೆಯೋದು, ತೆಗೆಯೋದಿಲ್ಲ. ಇವಾಗ ನಮಗೆ ಇದು ತೋರ್ಸಕ್ ಬಂದಿದ್ದೀರಾ ಲಿಂಗಗಳು, ನವಲಿಂಗಗಳು.
ನಿಮ್ಮ ಈ ಲಿಂಗಗಳು ಈ ದೇವಸ್ಥಾನ ನಿಮ್ಗೆ ತೋರ್ಸಕ್ಕೆ ನಾನು ಬಂದಿದ್ದೆ.
ಹಾ, ಈಗ ಬನ್ನಿ ತೋರಿಸ್ಕೊಂಡು ಹೋಗಿ. ಇದು ಪ್ರತಿಯೊಂದಕ್ಕೂ ಏನಾದರೂ ಹೆಸರಿದಾವ?
ಇದು ಭುಜಂಗೇಶ್ವರ ಅಂತ ಒಂದು ಹೆಸರು.
ಹಾ.
ಆ ಮಧ್ಯ ಮಧ್ಯೆ ಇರ್ತಕ್ಕಂಥ ದೇವರುಗಳು ಒಂದೊಂದು ಬೇರೆ ಬೇರೆ ಅಂತ ಒಳಗಡೆ.
ಹಾ.
ಇವು ಒಂಬತ್ತು ಲಿಂಗಗಳು, ಇವು ಲವಲಿಂಗಗಳು ಅಂತ.
ಹಾ. ನವಲಿಂಗಗಳು ಅಂತ. ಹಾ.
ಅದರಲ್ಲಿ ಒಂದು ಲಿಂಗ ಜಾಸ್ತಿ ಇದರಲ್ಲಿ ನಡಿಲ್ಲದ ಬನ್ನಿ.
ಹಾ.
ಇದನ್ನು ಎಲ್ಲಕ್ಕಿಂತ ಇದು ಈ ಲಿಂಗನ ಇದು ನೋಡಿ, ಇದು ಬಸವ.
ಹ್ಮ್. ದೇವಸ್ಥಾನ ಎಲ್ಲಾ ಕಡೆ ನೀವು ನೋಡ್ಬೋದು, ದೇವಸ್ಥಾನದ ಮುನ್ ಮುಂಭಾಗದಲ್ಲಿ ಬಸವ ಇರುತ್ತೆ. ಆದ್ರೆ ಇಲ್ಲಿ ಹಿಂಭಾಗವಾಗಿ ಆ ಅದರ ಆಪೋಸಿಟ್ ಬಸವ ಕೂತಿದೆ, ವಿರುದ್ಧವಾಗಿ ಕೂತಿರುವಂತ ಬಸವ ಇದು.
ಹಾಂ
ನಾವು ಇವಾಗ ದೇವಸ್ಥಾನದ ಹಿಂಭಾಗ ಇದ್ದೀನಿ, ಮುಂಭಾಗ ಮತ್ತೆ ಮುಂದೆಗಡೆ ಹೋಗಿ ಅದು ಮುಂಭಾಗ ಹೇಗಿದೆ ಅದು ಮಾತ್ರ ಅದ್ಭುತವಾಗಿದೆ. ಕಂಬಗಳ ಸಾಲು ಎಲ್ಲ ಕೂಡ ಕಂ ಕಲ್ಲಿನ ಕಂಬಗಳ ಸಾಲು ಅದ್ಭುತವಾಗಿದೆ. ಅದನ್ನು ತೋರಿಸ್ತೀನಿ ಬನ್ನಿ. ಇಲ್ಲೇನ್ ಪೂಜೆ ನಡೀತಿತ್ತು ಅನ್ಸುತ್ತೆ.
ಹಾಂ ಪೂಜೆ ಇದೇ ಬ್ರಹ್ಮ ನೋಡಿ,
ಹಾ, ಬ್ರಹ್ಮ.
ಇದು ಈ ದೇವಸ್ಥಾನಕ್ಕೆ ಇದು ಕಡಾಯಿಲಿ ವರ್ಷದಲ್ಲಿ ಒಂದೇ ದಿವಸ ಬಾಗಿಲು ತೆಗೆದು ಇದನ್ನು ಸ್ವರ್ಗದ ಬಾಗಿಲು ಅಂತ.
ಹಾ ಹಾ, ಇದು ಸ್ವರ್ಗದ ಬಾಗಿಲು. ಹಾ, ಇದೇ ನೋಡಿ ಸ್ವರ್ಗದ ಬಾಗಿಲು ಅಂತ. ಆ ವರ್ಷಕ್ಕೆ ಒಂದೇ ಬಾರಿ ಈ ದೇವಸ್ಥಾನದ ಬಾಗಿಲು ತೆಗೆದು ಶಿವರಾತ್ರಿ ಟೈಮಲ್ಲಿ, ಶಿವರಾತ್ರಿ ಟೈಮಲ್ಲಿ ಈ ಬಾಗಿಲು ತೆಗಿತಾರೆ.
ಶಿವ ಶಿವರಾತ್ರಿ ಅವತ್ತು ಶಿವರಾತ್ರಿ
ಹಿಂದಿನ ಕಾಲದಲ್ಲೆಲ್ಲ ಇದು ಮರದ ಬಾಗಿಲು, ಆದ್ರೆ ಇವಾಗ ಇದನ್ನ ಸ್ವಲ್ಪ ಆಲ್ಟ್ರ್ ಮಾಡಿ ಕಬ್ಬಿಣದ ಬಾಗಿಲು ಮಾಡಿದ್ದಾರೆ. ಆದ್ರೂ ಕೂಡ ಆಗಿನ ಸಂಪ್ರದಾಯ ಹೇಗ್ ನಡೀತಾ ಇತ್ತು, ವರ್ಷಕ್ಕೊಂದೇ ಸರಿ ಬಾಗಿಲು ತೆಗಿತಿದ್ದು, ಈಗಲೂ ಕೂಡ ಅದೇ ರೀತಿ ವರ್ಷಕ್ಕೆ ಒಂದೇ ಬಾರಿ ಬಾಗಿಲು ತೆಗಿತಾ ಇರೋದು. ದೇವಸ್ಥಾನ ಸಂಪೂರ್ಣವಾಗಿ ಕಲ್ಲಿನಿಂದ ನಿರ್ಮಿಸಿದ್ದಾರೆ. ಬನ್ನಿ ಮುಂದೆ ಹೋಗೋಣ.
ಬನ್ನಿ.
ನವಲಿಂಗಗಳಿಗೆ ಹೋಗ್ಬೇಕಾದ್ರೆ ಆನೆಗಳ ಮೆಟ್ಟಿಲು, ಆನೆಗಳು ಸ್ವಾಗತ ಮಾಡುತ್ತೆ ಎರಡೂ ಕಡೆ.
ಇದು ಸರ್?
ಇದು ಉರ್ಕಾತೇಶ್ವರಿ ಅಮ್ಮ ಅಂತ ಇದಕ್ಕೊಂದು ಪೂಜೆ ಇದ್ವು.
ಹಾ, ಇಲ್ಲೂ ಪೂಜೆ ನಡೆಯುತ್ತೆ.
ಹ್ಞೂ ಒಳಗಡೆ ಇರ್ತಕ್ಕಂಥ ಹೆಸರುಗಳು ಅವಕ್ಕೆ ಈ ದೇವ್ರಿಗೆ.
ಹಾ. ಹ್ಮ್.
ಅದು ಭುಜಂಗೇಶ್ವರನ ಲಿಂಗ.
ಹ್ಮ್.
ಇದು ಒಳಗಡೆ ಒಂದು ಲಿಂಗ ನೋಡಿ, ಈ ದೇವಸ್ಥಾನ, ಇದ್ರೊಳಗಡೆ ಇರ್ತಕ್ಕಂಥ ಒಂದೊಂದು ದೇವಸ್ಥಾನ.
ಹ್ಮ್. ಈ ದೇವಸ್ಥಾನದ ಒಳಗಡೆ ಸುಮಾರು ದೇವಸ್ಥಾನ ಇದೆ ಹಾಗಾದ್ರೆ.
ಹಾಂ, ಒಂದ ಒಂದು ಎರಡು ನಾಲ್ಕು ಅವು ಒಂದು ಒಂಬತ್ತು ಹನ್ನೆರಡು ದೇವಸ್ಥಾನ ಒಳಗಡೆ, ಹನ್ನೆರಡು ಅವೆ.
ಒಂದ್ ದೇವಸ್ಥಾನದ ಒಳಗಡೆ ಹನ್ನೆರಡು ದೇವಸ್ಥಾನ ಇದೆ.
ಅದೇ ನೋಡಿ, ಇದೊಂದು ಇದೊಂದು ನೋಡಿ, ಇದೊಂದು ಆ ಕಡೆ ಇದ್ದಾಗ ಅಡ್ಗ ಸಾಲು ಒಂದು, ಲಿಂಗದ ಒಂಬತ್ತು, ಇವೆಲ್ಲ.
ಹಾ. ಹ್ಮ್. ಹೌದು. ಹ್ಮ್. ಸರಿ ಸರಿ. ಇಲ್ಲಿ ಉಮ್ಮತ್ತೂರಲ್ಲಿ ಉರ್ಕಾತೇಶ್ವರಿ ಅಮ್ಮನವರ ದೇವಸ್ಥಾನ ಕೂಡ ಒಂದು ದೊಡ್ಡದಾಗಿದೆ ಅಂತ ಕೇಳ್ಪಟ್ಟಿದ್ದೀನಿ.
ಅದ ಹಿಂದ್ಗಡೆ ಅಲ್ಲಿ ನಮ್ಮ ಲಿಂಗಾಯತ ದೇವಸ್ಥಾನ ಹಿಂದ್ಗಡೆ ಅದಲ್ಲ, ಆ ಬೀದಿಲಿ ಅದು
ಹಿಂದ್ಗಡೆ ಇದೆ. ಹಾ. ಹ್ಮ್. ಹಾ ಸರಿ.
ನೋಡಿ. ಇದು ಇವೆಲ್ಲ ದೇವ್ರುಗಳೇ ಒಳಗಡೆ.
ಎಲ್ಲ ದೇವರು ವಿಷ್ಣು ಪಾದ ಸನ್ನಿಧಿ ಅಂತ. ಹಾಗೆ ಇನ್ನೊಂದೇನಪ್ಪ ಅಂದ್ರೆ ಗ್ರಾಮಸ್ಥರು ಕೂಡ ದೇವಸ್ಥಾನನ ನೀಟಾಗಿ ಇಟ್ಕೊಂಡಿದ್ದಾರೆ, ಆ ಉತ್ತಮವಾಗಿ ಮೇಂಟೈನ್ ಮಾಡಿದ್ದಾರೆ. ಯಾವುದೇ ರೀತಿ ಆ ದೇವಸ್ಥಾನನ ಪಾಳು ಪಾಳಾಗಕ್ ಬಿಟ್ಟಿಲ್ಲ. ನೋಡಿ ಇಲ್ಲಿ ದೇವ್ರುಗಳು, ನಾಗರಕಲ್ಲು.
ಇನ್ನ ಒಂದು ಇದಿತ್ತಲ್ಲ ಎಲ್ಲೇ ಅದು ಮೀನಿನ ಕಲ್ಲು
ದೇವಸ್ಥಾನದ ಮೇಲ್ಗಡೆ ಎತ್ತಕ್ಕೆ ಆ ಮೆಟ್ಲುಗಳು.
ಮುಂದ್ಕೋಯ್ತಾ ಅದು
ಹಾಗೆ ದೇವಸ್ಥಾನ ನೋಡಿ ಹೇಗಿದೆ, ಒಳಗಡೆ ಮಂಟಪಗಳು.
ಅದನ್ನ ಹೇಳಕ ಇಲ್ಲಿ ಒಂದು ಮೀನಿನ ಕಲ್ಲಿತ್ತು, ಅದು ಹೊರಗಡೆಗೆ ಹಾಕ್ಬಿಟ್ರೆ.
ಹಾ, ಹೊರಗಡೆ ಹಾಕಿದಾರ? ಹಾ ಸರಿ, ನೋಡ. ದೇವಸ್ಥಾನದ ಒಳಗಡೆ ಕಲ್ಲಿನ ಮಂಟಪ ಹೇಗಿದೆ ನೋಡಿ, ತುಂಬಾ ಅದ್ಭುತವಾಗಿ ಕಾಣುತ್ತೆ ಕಲ್ಲಿನ ಮಂಟಪ ಮಾತ್ರ.
ನಮ್ಮ ಜಾತ್ರೆ ನಡೆಯಾಗ ಈ ನೋಡಿ ಅವು ನಂಜನಗೂಡಿಂದ ಹಿಂದೆ ಬಾಗಿಲು ತಂದು ಹಾಕಿದ್ದಂತ ಅದನ್ನು ಇವಾಗ ಹೊಸ್ತ ಮಾಡಿಸ್ಕೊಂಡು ನಾವು ಪೂರ್ವಾದಲ್ಲಿ ನಂಜನಗೂಡು ದೇವಸ್ಥಾನದವು ಅಂತ ಹಿರೀಕರು ಹೇಳ್ತಿದ್ರು, ನಮಗಂತೂ ಗೊತ್ತಿಲ್ಲ.
ಹಾ. ಹಾ. ಹ್ಮ್. ಓ ಸರಿ ಸರಿ. ಹಾ. ಹ್ಮ್.
ಈ ವಾಹನ ಇವು ಆ ಜಾತ್ರೆಗೆ ಸೇರಿದಂಥ ಸಂಬಂಧವು.
ಹಾ. ಓ ಸರಿ ಸರಿ. ನಂಜನಗೂಡು ದೇವಸ್ಥಾನಕ್ಕೂ ಇಲ್ಲಿಗೂ ಸಂಬಂಧ ಐತೆ ಹಾಗಾದ್ರೆ.
ಆವಾಗ ಈ ಬಾಗಿಲು ಅಲ್ಲಿಂದ ತಂದಿರಂತ ಹಿಂದೆ ಹಿರೀಕರು.
ಹಾ. ಹ್ಮ್. ಹಾ.
ಈ ಆವಾಗ ಎಲ್ಲ ಹೋದಾಗ ಇವು ಆವಾಗ ಬೇರೆ ಮಾಡ್ಕೊಂಡು ಇವು ಇತ್ತ ಹಾಕ್ಬಿಟ್ರು.
ಹಾ. ಇನ್ನೇನು ಇವಕ್ಕೂ ಕೂಡ ಸುಮಾರು ನೂರಾರು ವರ್ಷಗಳಾಗ್ಬಿಟ್ಟೈತೆ ಬಾಗಿಲುಗಳಿಗೆ.
ನಾವು ಹುಟ್ಟಿಲ್ಲ, ನಾವು ಗೊತ್ತಿಲ್ಲ ಬಿಡಿ.
ನೀ ಹಾ.
ಇವು ವಾಹನ ಆನೆ ವಾಹನ ಇವು.
ಹಾ. ಆನೆ ವಾಹನ. ಅದು ಹುಲಿನ ಅದು ಪಕ್ಕದ್ದು?
ಹುಲಿ ಅಲ್ಲದ, ಇದು ವಾಹನ ಜೋಡ್ಗುದ್ರೆ ವಾಹನ ಇವು.
ಹಾ. ಹಾ. ಅವಾಗಲೇ ನೋಡಿದ್ರಲ್ಲ, ಅದೊಂದು ಬಾಗಿಲು ಮತ್ತೆ ಇದೊಂದು ಬಾಗಿಲು, ಎರಡು ಬಾಗಿಲನ್ನ ನಂಜನಗೂಡಿಂದ ತಂದಿದ್ದು.
ಹಾಂ, ಇಲ್ಲಿ ಇಲ್ಲಿಂದ
ಅದಾದ್ಮೇಲೆ ಅದು ಸ್ವಲ್ಪ ಡ್ಯಾಮೇಜ್ ಆದ್ಮೇಲೆ ಹೊಸದಾಗಿ ಮಾಡಿರುವಂತ ಬಾಗಿಲುಗಳಿವೆ.
ಬುದ್ಧಿ ಅದೊಂದು ಮೀನು ಕಾಲು ತೋರ್ಬೇಕಲ್ಲ, ಆ ಮೀನು ಕಾಲ ಬನ್ನಿ ಬನ್ನಿ ನೋಡಿ ಇಲ್ಲಿ. ಇದು ಒಳಗಡೆ ಇತ್ತು.
ಹಾ.
ಈ ಅವರು ಭಾಳ ಗುರುಗಿಸ್ತರು ಒಬ್ಬರು ಇಲ್ಲೇ ಬೆಂಗಳೂರವ್ರು ಬಂದು ಈ ದೇವಸ್ಥಾನದ ಬಗ್ಗೆ ಅವರೆಲ್ಲನೂ ಮಾಡ್ಸಾಗ ಇಲ್ಲಿಗೆ ಹಾಕಿಸ್ತಾರೆ.
ಹಾ. ಹ್ಮ್. ಹಾ.
ಒಳಗಡೆ ಇತ್ತು ಇದು.
ಏನ್ ಇತಿಹಾಸ ಇದು ಮೀನಿನ ಚಿತ್ರದ್ದು?
ಇದರಲ್ಲಿ ಈ ದೇವಸ್ಥಾನ ಇದು ಇದು ಒಂದು ಕೊಳ ಇತ್ತಂತ ಹಿಂದೆ ಈ ದೇವಸ್ಥಾನದ ಬಗ್ಗೆ.
ಹಾ. ಹ್ಮ್.
ಆ ಕೊಳದಲ್ಲಿ ಈ ದೇವಸ್ಥಾನಕ್ಕೆ ನೀರು ನೆರಳು ಎಲ್ಲ ಇದಾಗ ನಡೀತಂತ ಹಿಂದೆ.
ಹ್ಮ್. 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 ಹ್ಮ್.
ಅದನ್ನು ಅವರು ಈಗ ಇಲ್ಲಿಗೆ ಹಾಕಿಸ್ತಾರೆ.
ಅದ್ರ ನೆನಪಿಗೋಸ್ಕರ, ಕೊಳದ ನೆನಪಿಗೋಸ್ಕರ ಈ ಮೀನನ್ನ ಇಲ್ಲಿ ರಚಿಸಿದ್ರು.
ಹಾಂ, ಇಲ್ಲಿಗೆ ಹಾಕಿಸ್ತಾರೆ.
ಬ್ರಹ್ಮ ಪಿಚಾಚಿ ಬಗ್ಗೆ ಸ್ವಲ್ಪ ಹೇಳ್ಕೊಡಿ ನಮ್ಗೆ.
ಅದನ್ನ ಅವರೇ ಎಷ್ಟು ಇದು ಇದ್ರ ಬಗ್ಗೆ ಮಾಹಿತಿ ಹೆಚ್ಚಿಗೆ ತಕೊಂಡಿಲ್ಲ ನಾನು.
ಹಾ. ಹಾ.
ಯಾಕಂದ್ರೆ ಇದು ನೋಡಿ ಇವೇ ಇಲ್ಲಿ ಹಾಕಿದ್ರು.
ಹಾ.
ಆ ಬ್ರಹ್ಮ ಪಿಚಾಚಿ ಅವ್ರು ಹೇಳಿದ್ರಲ್ಲ, ಅದೇ ಇಲ್ಲಿರೋದು.
ಹ್ಮ್. ಹಾ, ಈ ಕಂಬದಲ್ಲಿ ಬ್ರಹ್ಮ ಪಿಚಾಚಿನ ಸೇರ್ಸಿದ್ರು.
ಏಕ್ತನು ಸೇರಿಸ್ರು. ನಾಲ್ಕು ದಿಕ್ಕು ಅವನ ಕಟ್ಟಿದ್ರು ಇಲ್ಲಿ.
ಹಾ. ನಾನಿವಾಗ ನಿಮ್ಮನ್ನು ಕರ್ಕೊಂಡು ಉಮ್ಮತ್ತೂರಿನ ಶ್ರೀ ಉರ್ಕಾತಮ್ಮ ದೇವಸ್ಥಾನದ ಹತ್ರ ಬಂದಿದ್ದೀನಿ. ಈ ದೇವಸ್ಥಾನ ಕೂಡ ತುಂಬಾ ಇತಿಹಾಸ ಪ್ರಸಿದ್ಧ ದೇವಸ್ಥಾನ. ಹಾಗೆ ಈ ದೇವಸ್ಥಾನದಲ್ಲಿ ಅದ್ದೂರಿಯಾಗಿ ಹಬ್ಬ ನಡೆಯುತ್ತೆ. ಅದ್ರ ಬಗ್ಗೆ ಹೇಳ್ತಾರೆ ನಮ್ಮ ಯಜಮಾನ್ರು, ಬನ್ನಿ ಕೇಳೋಣ. ಈ ದೇವಸ್ಥಾನ ಕರ್ನಾಟಕ ಸರ್ಕಾರ ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿದೆ. ಆಲ್ರೆಡಿ ಬೋರ್ಡ್ ಹಾಕಿದ್ದಾರೆ, ಶ್ರೀ ಉಮ್ಮತ್ತೂರು ಉರ್ಕಾತೇಶ್ವರಿ ಅಮ್ಮನವರ ದೇವಸ್ಥಾನ, ಉಮ್ಮತ್ತೂರು ಗ್ರಾಮ, chamarajanagar taluk ಮತ್ತೆ chamarajanagar ಜಿಲ್ಲೆ ಕೂಡ. ಹಾಗೆ chamarajanagar ಜಿಲ್ಲೆಯ ಕೊನೆ ಹಳ್ಳಿ ಅಂತ ಹೇಳ್ಬೋದು. ಇದರಿಂದ ಮುಂದೆ ಹೋದ್ರೆ ಒಂದು ಎರಡರಿಂದ ಮೂರು ಕಿಲೋಮೀಟರ್ ತನಕ ಮುಂದೆ ಹೋದ್ರೆ ನಂಜನಗೂಡು ಮತ್ತೆ ಮೈಸೂರು ಭಾಗ ಶುರುವಾಗುತ್ತೆ. ಉಮ್ಮತ್ತೂರಿನ ಮಾರಿಗುಡಿ ಇದು ದೇವಸ್ಥಾನ ಪುಟ್ಟದಾಗಿದೆ. ಊರಲ್ಲಿ ಇರುವಂತ ಒಂದೇ ಒಂದು ಮಾರಿಗುಡಿ ಇದಾಗಿದೆ.
ಇದು ಮಾದೇಶ್ವರ ವಾಹನ.
ಹಾ, ಊರು ಸುತ್ತಿದ್ರೆ ಇಲ್ಲಿರುವಂತ ಪ್ರಾಚೀನ ಕಾಲದ ದೇವಸ್ಥಾನಗಳು ಮುಗಿತಾನೆ ಇಲ್ಲ. ಹಾಗೆ ಸುಮಾರು ದೇವಸ್ಥಾನಗಳು ಸದ್ಯಕ್ಕೆ ಬಾಗಿಲು ಹಾಕಿದೆ. ಆ ಇವಾಗ ನಾವು ಬಂದಿರುವಂಥದ್ದು ಆ ಉಮ್ಮತ್ತೂರಿನಲ್ಲಿ ಇರುವಂತಹ ಒಂದು ಜೈನ ಬಸದಿಗೆ. ಆ ನೋಡಿ, ಜೈನ ಬಸದಿ ಆಲ್ರೆಡಿ ದೇವಸ್ಥಾನ ಗೇಟ್ ಓಪನ್ ಆಗಿದೆ ಅಷ್ಟೇ, ದೇವ ಒಳಗಡೆ ದೇವಸ್ಥಾನ ಓಪನ್ ಆಗಿಲ್ಲ. ತುಂಬಾ ಅದ್ಭುತವಾಗಿದೆ ಇದು ಕೂಡ. ನಮ್ಮ ಅಕ್ಕಪಕ್ಕದಲ್ಲಿರುವಂತಹ ಈ ತರ ಜಾಗಗಳನ್ನ ನಾವು ಮಿಸ್ ಮಾಡ್ಕೊಬಿಡ್ತೀವಿ, ಆದ್ರೆ ಇಂಥ ಜಾಗಗಳಿಗೆ ನಾವು ಭೇಟಿ ಕೊಡ್ಬೇಕು. ಇವೆಲ್ಲ ತುಂಬಾ ಪ್ರಾಚೀನ ಕಾಲದ ದೇವಸ್ಥಾನಗಳಾಗಿರ್ತವೆ. ಏನಿದು ಮೆಣಸು?
ಮೆಣಸು ಮೆಣಸು
ಹಾ, ಮೆಣಸು ಒಣೆ ಹಾಕ್ಬಿಟ್ಟವ್ರೆ ಇಲ್ಲಿ ನೋಡಿ, ಮೆಣಸು ಹೇಗಿದೆ ಅಂತ. ಇಲ್ಲೇನ್ ಗಿಡ ಹಾಕಿದ್ರ ಇವ್ರೆ?
ಇಲ್ಲಿ ಅವ್ರ ಕಡೆ ಹಾಕಂದ್ರ ಅವ್ರು ಕೆಲಸದಲ್ಲ ಅವ್ರೆ.
ಹಾ ಹಾ ಸರಿ ಸರಿ. ದೇವಸ್ಥಾನ ನೋಡಿ ಹೇಗಿದೆ ಅಂತ. ಇಲ್ಲಿ ಯಾವಾಗ ಉದ್ಘಾಟನೆ ಆಗಿದ್ದು ಅಂದ್ರೆ ಇದನ್ನ ಪುನರುಜ್ಜೀವನಗೊಳಿಸಿದ್ದು ಯಾವಾಗ ಅನ್ನೋದನ್ನ ಬರೆದಿದ್ದಾರೆ, ನೋಡ್ಕೊಬಿಡಿ. ಇಪ್ಪತ್ನಾಲ್ಕನೇ ತಾರೀಕು ಹನ್ನೊಂದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿನಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು.
ಕಿತ್ತು ಎಲ್ಲನೂ ಹೊಸ್ ಮಾಡ್ರು.
ಹಾ, ಈ ಥರ ಜಾಗಗಳನ್ನೆಲ್ಲ ನಾವು ಭೇಟಿ ಮಾಡ್ತಾ ಇರ್ತೀವಿ, ಹಾಗೆ ನಿಮಗೆ ತೋರಿಸುವಂಥ ಪ್ರಯತ್ನ ಕೂಡ ಮಾಡ್ತಾ ಇರ್ತೀವಿ. ನೀವು ಮಾಡಬೇಕಾಗಿರೋದು ಇಷ್ಟೇ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಸಪೋರ್ಟ್ ಮಾಡಬೇಕು.
ಇಲ್ಲಿ ನೋಡಿ, ಹಿಂದಗಡೆ ತೆಂಗಿನ ತೋಟ ಇದೆ, ಬೇರೆಯವ್ರದ್ದು. ಆದ್ರೆ ಇವ್ರದೇನಾ? ಹಾ, ಇವ್ರದೇ ಅಂತೆ. ಹಾಗೆ ದೇವಸ್ಥಾನ ನೋಡಿ ತುಂಬಾ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಕೆರೆ ಏರಿ ಮೇಲೆ ನಿಂತಿದ್ದೀನಿ. ಒಂದ್ ಕೆರೆ ತುಂಬ್ತು ಅಂದ್ರೆ ಸುತ್ತಮುತ್ತಲ ಹಳ್ಳಿಗಳಿಗೆ ಮತ್ತೆ ಆ ಊರಿನ ಹಳ್ಳಿಗೆ ಮೊದಲನೇದಾಗಿ ಅನುಕೂಲ ಆಗೋದು ಅಂತರ್ಜಲ. ಭೂಮಿಯಲ್ಲಿರುವಂತ ಅಂತರ್ಜಲ ಹೆಚ್ಚಾಗಿ ರೈತರ ಜಮೀನುಗಳಲ್ಲಿ ನೀರು ಹೆಚ್ಚಾಗುತ್ತೆ. ಅದು ತುಂಬಾ ಖುಷಿ ಕೊಡುವಂತ ವಿಚಾರ. ಈಗ ಆ ಕೆರೆನ ನಾನಿವತ್ತು ತೋರ್ಸಕ್ ಬಂದಿದ್ದೀನಿ. ಇದು ಸಣ್ಣ ಪುಟ್ಟ ಕೆರೆ ಅಲ್ಲ, ತುಂಬಾ ದೊಡ್ಡದಾಗಿರುವಂತ ಕೆರೆ. ನಾನು ಮೊದ್ಲೆಲ್ಲ ಈ ರೋಡಲ್ಲಿ ಓಡಾಡ್ತಿದ್ದೆ, ಆಗ ಇದ್ರ ಬಗ್ಗೆ ನಾ ಏನೂ ತಿಳ್ಕೊಂಡಿರ್ಲಿಲ್ಲ. ಕೆರೆ ನೋಡ್ತಾ ಇದ್ವಿ, ಹೋಗ್ತಾ ಇದ್ವಿ ಅಷ್ಟೇ. ಮೊದ್ಲು ಕೂಡ ಇದು ತುಂಬಾ ಬರಡಾಗಿತ್ತು, ನೀರ್ ಯಾರು ತುಂಬುವ ಕೆಲ್ಸಗಳು ಮಾಡಿರ್ಲಿಲ್ಲ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಆ ಸರ್ಕಾರಗಳು ಕೆರೆ ತುಂಬಿಸುವ ಕೆಲಸಗಳನ್ನೆಲ್ಲ ಕೈಗೊಂಡ್ಮೇಲೆ ಈ ಕೆರೆಯನ್ನು ತುಂಬಿಸಿದ್ರು. ಹಾಗೆ ಸುತ್ತಮುತ್ತಲ ಹಳ್ಳಿಗಳಿಗೆ ನೀರು ಅಂತರ್ಜಲ ಹೆಚ್ಚಾಗಿ ರೈತರ ಬಾವಿಗಳಲ್ಲಿ ನೀರ್ ಬ ಬರೋಕ್ ಶುರುವಾಯ್ತು. ಆ ಕೆರೆ ಬಗ್ಗೆ ಹೇಳ್ತೀನಿ ಇವಾಗ, ನಾನು ಹೇಳಲ್ಲ, ನಮ್ಗೆ ಈ ಕೆರೆ ಬಗ್ಗೆ ಮಾಹಿತಿ ತಿಳ್ಸಕ್ಕೆ ಒಬ್ರು ದೊಡ್ಡವರಿದ್ದಾರೆ, ಅವ್ರ ಹತ್ರ ತಿಳಿಸ್ತೀನಿ ಬನ್ನಿ. ಹೇಳಿ.
ಮಳೆಗಾಲದ ನೀರು ಬರ್ತಿತ್ತು, ವರ್ಷಕ್ಕೊಂದ್ಸಾರಿ ಕೆರೆ ತುಂಬ್ತಿತ್ತು.
ಹ್ಮ್
ಈ ಬೈಲೆಲ್ಲ ಗದ್ದೆ ಆಯ್ತಿದ್ದು. ಮಳೆಗಾಲ ಇಲ್ಲದೆ ಹೋದ್ರೆ ಕೆರೆ ನೀರು ಬರ್ತೀನಿಲ್ಲ. ಇದು ಒಂದು ಇನ್ನೂರೈವತ್ತು ಎಕರೆ ಜಮೀನಿದೆ.
ಇನ್ನೂರೈವತ್ತು ಎಕರೆ.
ಹಾಂ, ಒಂದು ನಲವತ್ತು ಎಕರೆದ ಹುಲ್ಗಾವಲದೆ ಈ ಈ ಕೆರೆಗೆ ಸಂಬಂಧಪಟ್ಟದ್ದು.
ಓಹೋ, ದೊಡ್ಡ ಕೆರೆ.
ಯಾವಾಗಲೂ ನೀರಾಗಿಲ್ಲ ಇದಕ್ಕೆ. ಏನಂದರೆ ಒಂದು ಸರ್ಕಾರದಿಂದ ಒಬ್ಬ ಮಹದೇವ ಪ್ರಸಾದ್ ಅನ್ನೋರು ಇದು ಮುಖ್ಯವಾಗಿ ನಮ್ಮೂರ ಮೇಲೆ ಒಂದು ಭಾಳ ಇಂಪ್ರೂವ್ ಮನಸ್ಸು ತಕ್ಕಂದು ಈ ಕೆರೆ ತುಂಬಿಸ್ಕೊಟ್ಟವ್ರು. ಯಾರ ನಾ ಮಾಡಿದೆ ನಾ ಮಾಡಿದೆ ಅಂತಾರೆ ಬೇರೆಯವ್ರು, ನನ್ನ ಅದು ಒಪ್ಪಲ್ಲ. ನನ್ನ ಮನಸ್ಸಲ್ಲಿ ಕಂಡಾಗ ಅವರೇ ಇದಕ್ಕೆ ಭಾರಿ ಪ್ರಥಮವಾದ ಕೆಲಸ ಮಾಡಿದವರು. ಯಡಿಯೂರಪ್ಪನವ್ರ ಕಾಲದಲ್ಲಿ ಆರ್ಡರ್ ಆಗಿತ್ತು, ಆದರೆ ಅವರು ಅಷ್ಟಕ್ಕೆ ಅಧಿಕಾರ ಹೋಯಿತು. ಮಹದೇವ ಪ್ರಸಾದ್ ಇದಕ್ಕೆ ಮನಸ್ಸು ಮಾಡಿ ಇದನ್ನು ಮಾಡಲೇಬೇಕು ಅಂತ ಇಲ್ಲಿ ಬಂದು ಭಾಳ ಖುದ್ದಾಗಿ ಮಾಡಿಕೊಟ್ಟಿರ್ತಾ ಇದನ್ನು.
ಇದು ನೀರ್ ಎಲ್ಲಿಂದ ಬರೋದು ಇದಕ್ಕೆ?
ಇದು ಸುತ್ತೂರು ಅಲ್ಲಿಂದ ಪೈಪ್ ಲೈನ್ ಮಾಡ್ಕೊಂಬಂದಾರೆ.
ಹ್ಮ್ ಹೊಳೆ. ಹ್ಮ್
ಅದಕ್ಕೂ ಮುನ್ನ ಬರೀ ಮಳ ಆಶ್ರಯ ಇದು.
ಹ್ಮ್
ಇದೊಂದು ಕೆಲಸ ಮಾತ್ರ ಒಳ್ಳೆ ಕೆಲಸ ಮಾಡಿಕೊಟ್ರು.
ಕೆರೆ ಹೆಸರೇನು?
ದೊಡ್ಡ ಕೆರೆ ಇದು, ಗೌರಿ ಅಂತ ಇದು.
ದೊಡ್ಡ ಕೆರೆ ಅಂತ. ಹ್ಮ್ ಇದು ಗೌರಿ ಅಂತ.
ಹಾಂ
ಅಂದ್ರೆ ಈ ಹಬ್ಬ ಹರಿದಿನಗಳಲ್ಲಿ ಗೌರಮ್ಮನ್ ಬಿಡೋದು, ಗಣೇಶನ್ ಬಿಡೋದು ಎಲ್ಲ ನಡೆಯುತ್ತೆ ಈ ಕೆರೆಯಲ್ಲಿ.
ಹಾಂ ಹಿಂದೆ ಈ ದೇವ್ರನ್ನ ತೆಪ್ಪ ಗಿಪ್ಪ ಕಟ್ತಿತ್ತು ಹಿಂದೆ.
ಹ್ಮ್ ಹ್ಮ್
ಈ ಈ ದೇವ್ರಿಗೆ ಗಣೇಶನ ಅದು ಇದು ಮಾಡ್ತಿದ್ರು ಅದು ನೀರಿದ್ದಾಗ. ಇವಾಗ ಏನಿಲ್ಲ, ಒಂದು ಸ್ವಲ್ಪ ಎಲ್ಲ ಕಡೆ ಗಲೀಜಾಗಿ ಕೆರೆನ ಮಾಡ್ಕೊಂಡಿಲ್ಲ. ನೀರು ಬಂದಮೇಲೆ ಮತ್ತು ಇದೊಂದು ಒಳ್ಳೆ ಕೆಲಸ ಮಾಡಿಕೊಟ್ರು ಅವಾಗ.
ಈಗ ಮೀನುಗಾರಿಕೆ ಕೂಡ ನಡೀತಾ ಐತೆ ಈ ಕೆರೆಯಲ್ಲಿ, ಟೆಂಡರ್ ತಗೊಂಡಿದ್ದಾರೆ.
ಆ ಮೀನುಗಾರಿಕೆ ಒಬ್ರು ಸ್ಟ್ಯಾಂಡರ್ಡ್ ತಗೊಂಡಾರೆ ಇವಾಗ.
ಈಗ ಕೆರೆ ತುಂಬಿದ ಮೇಲೆ ಸುತ್ತಮುತ್ತಲ ರೈತರಿಗೆಲ್ಲ ಅನುಕೂಲ ಆಗೈತೆ, ಹೆಚ್ಚಾಗದೆ.
ಆ ಬಾವಿಗಿವೆಲ್ಲ ಇರ್ತವೆ ಅದೊಂದು ಇದೊಂದು ಮಾತ್ರ ಬಾವಿಗಿವೆಲ್ಲ ಭಾಳ ಕ್ಲೀನಾಗಿ ಇರ್ತವೆ.
ಹ್ಮ್
ಏನಂದ್ರೆ ಅದೊಂದು ಪುಣ್ಯಾತ್ಮರು ಅದೊಂದು ಕೆಲಸ ಅವರು ಅಲ್ಲೇ ನಮ್ಮೂರಲ್ಲಿ ಯಾರೂ ಮಾಡಿಸ್ತೀನಿಲ್ಲ. ಅವ್ರು ಭಾಳ ಸುತ್ತೋಗರೆಗೆ ಅವರು ಭಾಳ ಇಂ ಮನಸ್ಸು ತಕ್ಕಂಗೆ ಕೆಲಸ ಮಾಡಿಕೊಟ್ರು.
ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ನಾಳೆ ಕೂಡ ಉಮತ್ತೂರಿನ ಒಂದು ಸೀರೀಸು ಕಂಟಿನ್ಯೂ ಆಗುತ್ತೆ. ನಾಳೆ ವಿಡಿಯೋದಲ್ಲಿ ಏನಿರುತ್ತಪ್ಪ ಅಂದರೆ, ಒಂದು ಆಕೃತಿ ಇಕೋ ಫ್ರೆಂಡ್ಲಿ ಎಂಟರ್ಪ್ರೈಸಸ್ ಅಂತ ಒಂದು ಸಂಸ್ಥೆನ ವರ್ಷ ಅಂತ ಒಬ್ಬರು ಮೇಡಮು ಕಟ್ಟಿ ಮೂರು ವರ್ಷದಿಂದ ಉಮತ್ತೂರಿನಲ್ಲಿ ನಡೆಸ್ತಾ ಇದ್ದಾರೆ. ಅಲ್ಲಿ ಏನೇನೆಲ್ಲ ಪ್ರಾಡಕ್ಟ್ಗಳನ್ನ ಮಾಡ್ತಾ ಇದ್ದಾರೆ ಮತ್ತು ಅವರ ಉದ್ದೇಶ ಏನು, ಅದೆಲ್ಲ ನಾಳಿನ ವಿಡಿಯೋದಲ್ಲಿ ತಿ ಬರ್ತಾ ಇರುತ್ತೆ. ಅಲ್ಲಿ ತನಕ ಕಾಯ್ತಾ ಇರಿ. ಹಾಗೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಾನು ಸದ್ಯಕ್ಕೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.